ಶಿಕ್ಷಕ ವೀರಣ್ಣ ಮಡಿವಾಳ ನಮ್ಮ ಗಮನಕ್ಕೆ ತರದೆ ಪಾದಯಾತ್ರೆ ಮಾಡಿದ್ದಾರೆ SDMC ಸದಸ್ಯರ ಆರೋಪ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ನಿಡಗುಂದಿ ಗ್ರಾಮದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರದಲ್ಲಿ ಇರುವ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕ ಈರಣ್ಣ ಮಡಿವಾಳ ಮಕ್ಕಳಿಗೆ ಶಾಲಾ ಕೊಠಡಿಗಳು ಬೇಕು ಅಂತ ಪಾದಯಾತ್ರೆ ಮೂಲಕ ಪ್ರತಿಭಟನೆ ಮಾಡಿದ ಹಿನ್ನೆಲೆ ಶಿಕ್ಷಕ ವೀರಣ್ಣ ಮಡಿವಾಳ ನಮ್ಮ ಗಮನಕ್ಕೆ ತರದೆ ಪಾದಯಾತ್ರೆ ಮಾಡಿದ್ದಾರೆ SDMC ಸದಸ್ಯರ ಆರೋಪ. ಈಗಾಗಲೇ ನಮ್ಮ ಕುಡಚಿ ಮತಕ್ಷೇತ್ರದ ಶಾಸಕರು ಎರಡು ಕೊಠಡಿಯನ್ನ ಮಂಜೂರು ಮಾಡಿದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳು ಬಂದು ಸ್ಥಳ ಪರಿಶೀಲನೆ ಮಾಡಿ ಸ್ಥಳ ಮಾಪನ ಮಾಡಿಕೊಂಡು ಹೋಗಿದ್ದಾರೆ. ಸದ್ಯದಲ್ಲೇ ಕಟ್ಟಡ ಕಟ್ಟಲು ಅನುಮತಿಸಲಾಗಿದೆ. ಆದರೂ ಶಿಕ್ಷಕ ವೀರಣ್ಣ ನಮ್ಮ ಗಮನಕ್ಕೆ ತರದೆ ಪಾದಯಾತ್ರೆ ಮೂಲಕ ಪ್ರತಿಭಟಿಸಿದ್ದು, ಇದರಲ್ಲಿ ರಾಜಕೀಯ ಪ್ರೇರಿತ ಇದೆ ಎಂದು ಆರೋಪ ಮಾಡಿದ್ದಾರೆ SDMC ಸದಸ್ಯರು.
ಮೀಟಿಂಗ್ ಕರೆದಿಲ್ಲ, SDM sir ಯಾರು ಗಮನಕ್ಕೂ ಇಲ್ರಿ. ಅದು ಮಾಡಿ ಅವ್ರು ವೈಯಕ್ತಿಕವಾಗಿ ಹೋಗಿ ತಗೊಂಡೋಗಿ ಇಮಿಡಿಯೇಟ್ ಆಗಿ ಮಾಡ್ಯಾರ. ಅವ್ರು ಇಲ್ಲಿ ಹೋಗುವಾಗ 9:30, 9:30ಗೆ ಇಲ್ಲಿ ಜಾಗ ಬಿಟ್ಟಾರ ಅನ್ಸತಿ. ನಮಗೆ 10, 10:30 ಎಲ್ಲ ವಾಟ್ಸಪ್ ಗ್ರೂಪ್ಗೆ ಮೆಸೇಜ್ ಹಾಕ್ಬಿಟ್ಟಾರ. ಅಷ್ಟ್ರಾಗ ನಾವೆಲ್ಲ ಹುಡುಗರು ಹೋಗಿ ಎಷ್ಟೋ ಜನ ತಡದ್ರಿ, ಆದ್ರೂ ಅವ್ರು ಕೇಳಿಲ್ಲ. ನಮ್ಮ ಜಿನೇಂದ್ರ ಕೆಂಬ್ಲಾಪುರ ಆದ್ರ ಹೋಗಿ ಅವ್ರ ರೈಲ್ವೆ ಸ್ಟೇಷನ್ ತಕ ಹೋಗಿ ಅವ್ರಿಗೆ ಇಲ್ಲ, ಹಂಗ್ ಮಾಡ್ಬೇಡ್ರಿ, ನೀವು ಮಾಡೋದೆಲ್ಲ ತಪ್ಪಾಗ್ತೈತಿ, ಅದು ಮಾಡಕ್ ಹೋಗ್ಬೇಡಿ, ಕಾನೂನು ಬರ ಐತೆ ಹೇಳ್ರು ಅವ್ರು ಏನ್ ಕೇಳಿಲ್ಲ. ಇಡೀ ನಮ್ಮ ಅಂಬೇಡ್ಕರ್ ನಗರ ಹುಡುಗರು ಎಲ್ಲರೂ ಹೋಗಿದ್ರು ಅಲ್ಲಿ ಇದು ಮಾಡಕ್ರಿ. ಸರ್, ಅದು ಮಾಡ್ಬೇಡ್ರಿ, ರಿಟರ್ನ್ ತಗೋರಿ ಅಂತೇಳಿ ಅವ್ರಿಗೆ ಯಾರು ಕೇರ್ ಮಾಡ್ಲಿಲ್ರಿ.
ಮೇಲೆ ಯಾರ್ರಿ?
ಅದ್ರ ಮುಂದೆ ಅವ್ರು ಯಾರು ಹಿಂದ್ ಸಪೋರ್ಟ್ ಅದಾರೋ ಏನೋ, ಹೆಂಗ್ ಏನ್ ಮಾಡಾರ ಗೊತ್ತಿಲ್ಲ.
ಮಾಡಕ ರಾಜಕೀಯ ಕೈವಾಡ ಐತೆ ಅಂತ ಹೇಳ್ತಾರೆ.
ಇರ್ಬೋದ್ರಿ ಸರ್, ಇರ್ಬೋದ್ರಿ, ಹೇಳಕ್ ಬರಂಗಿಲ್ರಿ. ಹಿಂದೆ ಯಾರೋ ಸಭ ಇದ್ದಾಗ ಇರ್ಬೋದಿಲ್ಲ. ಹಂಗಿದ್ರೆ ಯಾರೋ ನಮ್ಮ SDMC ಗಮನಕ್ಕೆ ಆದ್ರ ತಗೊಂಬರ್ತೀರಿ. ಇಲ್ಲಾಂದ್ರೆ ನಮ್ಮ ಏರಿಯಾ ನಾವು ಅಷ್ಟು ಮರಿ ಕಾಲ್ ಮಾಡಿ ಹೇಳಿದ್ರಿ, ಸರ್, ಆ ಥರ ಹೋಗಾಕ್ ಹೋಗ್ಬೇಡ್ರಿ, ನಾವು ಬರ್ತೀವಿ ನಿಮ್ ಜೊತೆ, ಹಂಗೇನ್ರ ಸಮಸ್ಯೆ ಇದ್ರೆ ನಾವೆಲ್ಲ ಬರ್ತೀವಿ, ನಮ್ಮ ಹುಡುಗನ್ ಕರ್ಕೊಂಡ್ ಬರ್ತೀವಿ, ನೀವು ಒಬ್ರು ಹೋಗ್ಬೇಡ್ರಿ ಅಂತ ಹೇಳಿದ್ರಿ. ಆದ್ರ ಅವ್ರು ಯಾರು ಮತ್ತೆ ಕೇಳಿಲ್ಲ, ತಮ್ಮ ತಮ್ಮ ಮುಂದೆ ಹೋಗಿ ಇದು ಮಾಡ್ರಿ.
ರಾಜಕೀಯ ಕೈವಾಡ ಐತೆ, ವೈಯಕ್ತಿಕ ಐತೆ ಅದ್ರಾಗ?
ಅದು ಗೊತ್ತಿಲ್ಲ ಸರ್, ಅವ್ರಿಗೆ ಗೊತ್ತ್ರಿ, ಅವ್ರನ್ನೇ ಕೇಳ್ಬೇಕದ. ರಾಜಕೀಯ ಇರ್ಬೋದು ಅಂತ ಹೇಳ್ರಿ.
ನೋಡ್ರಿ, ನಮ್ಮ ಶಾಸಕರ ಕಡೆಯಿಂದ ಬರ್ಬೇಕಾದದ್ದ ಏನ್ ಕೊಡ್ಬೇಕೈತಲ್ಲ ಅದೆಲ್ಲ.
ಈಗ ನೋಡ್ರಿ, ನಮ್ ಶಾಸಕರ ಕಡೆಯಿಂದ ನಾವ ಈ ಶಾಸಕರ ಕಡೆಯಿಂದ ಏನ್ ಮಾಡಿವ್ ಅಂದ್ರಿ, ಇಲ್ಲಿ ರಂಗ್ ಮಂದಿರ ಕೇಳಿವ್ರಿ. ರಂಗ್ ಮಂದಿರ ತಂದ ಒಂದ್ 2.5 ಲಕ್ಷದಾಗ ರಂಗ್ ಮಂದಿರ ಹಾಕ್ಸಿವ್ರಿ. ಟಾಯ್ಲೆಟ್ ರೂಮ್ ಅಂದ್ರಿ, ತಂದ ಟಾಯ್ಲೆಟ್ ರೂಮ್ ಹಾಕ್ಸಿವ್ರಿ. ಮತ್ತೆ ಪ್ಯೂರಿಫೈರ್ ವಾಟರ್, ಕುಡಿಯೋ ನೀರಿನ ವ್ಯವಸ್ಥೆ ಬೇಕ್ರಿ ಅಂತ ಕುಡಿಯೋ ನೀರ್ ಅಂತಂದ್ರಿ. ಈ ಮೂರ್ ನಾಲ್ಕು ಕೆಲಸ ಮಾಡ್ಸಿವ್ರಿ. ಈ ಲಾಸ್ಟ್ ಒಂದ್ ಐದಾರು ತಿಂಗಳ ಹಿಂದೆ ನಮ್ಮ ಶಾಸಕರ ಸಾಲಿ ವಿಸಿಟ್ ಮಾಡಿದ್ರಿ ಇಲ್ಲಿ. ವಿಸಿಟ್ ಮಾಡಿದಾಗ ಅವ್ರ ಏನ್ರಿ, ಇಲ್ಲ ಸರ್, ನಮ್ಗೆ ರೂಮ್ ಅವಶ್ಯಕತೆ ಐತಿ, ರೂಮ್ ನಾಗ ಹಾಕಿ ಕೊಡ್ಬೇಕಂತೀವಿ. ಅವಾಗ ಏನ್ ಮತ್ತೆ ಎರಡು ರೂಮ್ ಆಯ್ತು, ನಿಮ್ಗೆ ಎರಡು ರೂಮ್ ಹಾಕಿ ಸೆಕ್ಷನ್ ಮಾಡಿ ಕೊಡ್ತೀವಿ, ಒಂದ್ ರೂಮ್ ಅಂತ ಹೇಳಿದ್ರಿ. ಈಗ ಒಂದ್ ರೂಮ್ ಕೊಡ್ತೇವಿ, ನೆಕ್ಸ್ಟ್ ಟೈಮ್ ಮತ್ತೊಂದ್ ಬಂದಾಗ ಮತ್ತೊಂದ್ ರೂಮ್ ಹಾಕಿ ಕೊಡ್ತೀವಿ ಅಂತಂದ್ರಿ. ಈಗ ZP office ಇಂದ, PWD ಕಡೆಯಿಂದ ಒಂದು ZP office ಬಂದ ಎರಡು ರೂಮ್ ಸ್ಯಾಂಕ್ಷನ್ ಮಾಡ್ಯಾರ್ರಿ. ಅದು 23, 24ರಾಗ ಸ್ಯಾಂಕ್ಷನ್ ಆಗೈತ್ರಿ. ಅದು ಒಂದ್ 13,90,000 ಒಂದ್ ಐತ್ರಿ. ಆಮೇಲೆ 15,63,000 ಒಂದ್ ಎರಡು ರೂಮ್ ಸ್ಯಾಂಕ್ಷನ್ ಮಾಡ್ಯಾರ. ಅದ್ರ ಬಂದ್ ಅದೆಲ್ಲ ಇಂಜಿನಿಯರ್ ಬಂದೆಲ್ಲ ವೆರಿಫಿಕೇಶನ್ ಮಾಡ್ಕೊಂಡು ಹೋಗ್ಯಾರ. ಆ ಸರ್, ಸರ್ಕಾರಕ್ಕೆ ಅವ್ರಿಗೆ ಬಿಟ್ಟಿದ್ರಿ, ಅವ್ರ ಏನ್ ಮಾಡ್ತಾರ ಅದಕ್ಕೆ ಅಂದ್ರಿ. ನಮಗೇನೈತ್ರಿ, ನಮ್ಮ ಹುಡುಗರ ಎಜುಕೇಶನ್ ಹಾಳಾಗಬಾರ್ದು, ನಮ್ಮ ಸಾಲ ವ್ಯವಸ್ಥಿತವಾಗಿ ನಡಿಬೇಕಂತ ನಮ್ದು ಅಷ್ಟೇ.
ಶಾಸಕರ ತಕ ಹೋಗಿದ್ದೀವ್ರಿ. ಈಗ ನಿನ್ನೆ ನಮಗೆ ಶಿಕ್ಷಕರು ಇಲ್ಲ ಕೇಳಕ್ ಸಿಕ್ಕೈತ್ರಿ ಇಲ್ಲಿ. ನಮ್ಗೆ ಅತಿ ಸಿಕ್ಕರೆ ನಾಳೆ ಬೆಳಿಗ್ಗೆ ಸೋಮವಾರ ಅಂದ್ರ ನಾವು ಒತ್ತಾಯ ಮಾಡಿ
ನಾಳೆ ಬೆಳಗಿನ ಇಬ್ರು ಜನ ಪರ್ಮನೆಂಟ್, ಒಂದ್ ಮೂರ್ ನಾಲ್ಕು ಜನದ ಗೆಸ್ಟ್ ಟೀಚರ್ನ ಹಾಕಿಸಿ ಕೊಡ್ತಾರಂತ ನಮ್ ಶಾಸಕರ ಇದು ಮಾಡಿ ಕೊಟ್ಟಾರೆ.
ನಿಮ್ಗೆ ಸ್ಟಾಪ್ ಕೊಡ್ತೀವಿ ಅಂತ ಹೇಳಿದಾರೆ.
ಕೊಠಡಿ ನಾಲ್ಕು ಕೊಠಡಿ ಅದಾವ್ರಿ. ಇನ್ ಎರಡು ಸೆಕ್ಷನ್ ಅದಾವ್ರಿ. ಟೋಟಲ್ ಆರ್ ಕೊಠಡಿ ಆತಾವ್ರಿ. ಅಷ್ಟಕ್ಕೆ ಸಬ್ಸಿಡಿ 136 ಐತ್ರಿ. ಹಾ. ಈಗ ಎರಡು ಕೊಠಡಿ ಐತ್ರಿ. ಇವ ಸ್ವಲ್ಪ ಕೊಠಡಿ ಸ್ವಲ್ಪ ಎಲ್ಲಾ ಇದನ್ನ ಹಳಿ ಆಗ್ಯಾವ್ರಿ. ಇವನ್ ಡೆಮಾಲೇಷನ್ ಮಾಡಿ ಇನ್ನೊಂದ್ ಎರಡು ಮ್ಯಾಲ್ ಕಟ್ಟಿ ಕೊಟ್ರೆ ಇನ್ನೂ ಸ್ವಲ್ಪ ವ್ಯವಸ್ಥಿತವಾಗಿ ಚಲೋ ಆಗ್ತೈತ್ರಿ. ಈಗ ಒಂದರಿಂದ ಫಿಫ್ತ್ ಐತ್ರಿ. ಅದು ಅಪ್ಗ್ರೇಡೇಷನ್ ಆಗಿ ಮತ್ತೆ ಸಿಕ್ಸ್ ಸೆವೆಂತ್ ಮಾಡ್ಯಾರ ಈಗ ಸದ್ಯ.
ಸರ್, ಈಗ ಅವ್ರು ಮಡಿವಾಳ ಸರ್ ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು?
ಅವರು 9 ವರ್ಷ ಆತ್ರಿ ಸರ್.
ಆಕ್ಟಿವಿಟಿ ಹೆಂಗೈತ್ರಿ ಇಲ್ಲಿ ಶಾಲೆ?
ಆಕ್ಟಿವಿಟೀಸ್ ಅವರೆಲ್ಲ ಆಕ್ಟಿವಿಟೀಸ್ ಚಲೋನ ಅದಾರ್ರಿ, ಅದೇನಿಲ್ರಿ. ಅವ್ರ ಆಕ್ಟಿವಿಟೀಸ್ ಇದನ್ನ ಬೇರೆ ಯಾರು ಸರ್ ಕಂಪೇರ್ ಮಾಡಿದ್ರೆ ಅವರೆಲ್ಲ ಚಲೋನ ಅದಾರ್ರಿ, ಆತರ ಇಲ್ಲ. ಬಟ್ ಎಲ್ಲಾದ್ರ ಚಲೋ ಮಾಡ ಇದು ಒಂದ್ರ ಯಾಕೋ ಹಿಡಿದ್ರ ಏನು ಗೊತ್ತಿಲ್ಲ. ಅದಿಂದ ಯಾರು ಬೆಂಬಲ ಐತೋ, ಯಾರು ಸಪೋರ್ಟ್ ಐತೋ ಅದ್ ಯಾರಿಗೂ ಗೊತ್ತಿಲ್ರಿ. ಅವ್ರು ಇಲ್ಲಿ ಮಾಡೋ ಸಾಲಿಗೆ ಮಾಡೋದ ಇದನ್ನ ಕೆಲಸ ನೋಡಿದ್ರೆ ಅವರೆಲ್ಲ ಚಲೋನ ಅದಾರ್ರಿ, ಅದೇನು ಪ್ರಾಬ್ಲಮ್ ಇಲ್ರಿ. ಬಟ್ ಅದ್ ಯಾಕೋ ಈ ತರ ಹೆಂಗ್ ಎಡಿವ್ರಿ ಏನ್ ಇದು ಮಾಡ್ರ ಗೊತ್ತಿಲ್ರಿ ಅದನ್ನ. ಆದ್ರೆ ಯಾರಿಗೂ ಒಂದು ಬೆಂಬಲ ತಗೋಲಿಲ್ಲ. ತಮ್ಮ ವೈಯಕ್ತಿಕ ಸ್ವಂತ ಬುದ್ಧಿಯಿಂದ ತಲೆ ಓಡಿಸಿ ಅವ್ರ ಏನ್ ಆತರ ಮಾಡ್ರಿ, ಅವ್ರಿಗೆ ಈಗ ಗೊತ್ತಿಲ್ರಿ ನಿಮ್ಗೆ.
ವಿದ್ಯಾರ್ಥಿಗಳಿಗೆ ಕೊಠಡಿ ಅವಶ್ಯಕತೆ ಅನ್ನೋ ಒಂದು ಕಾರಣಕ್ಕೆ ಪ್ರತಿಭಟನೆ ಮಾಡ್ಯಾರ ಹೊರತಾಗಿ ಬೇರೆ ಉದ್ದೇಶ ಅನ್ನೋದು ಅದ್ರೊಳಗೆ ಐತೆ.
ಇರ್ಬೋದ್ರಿ ಸರ್, ಆದ್ರ ನಮಗ್ ಗೊತ್ತಿಲ್ರಿ ಏನಂತಂದ್ರಿ. ಈಗ ಎರಡ್ ರೂಮ್ ಹಾಕಿ ಕೊಟ್ಟಾರ ಅಂತ ಗೊತ್ತಿದ್ರು, ಮಾಹಿತಿ ಇದ್ರು ಆತರ ಮಾಡ್ಯಾರ ಅಂದ್ರೆ ಏನು ಇರ್ಬೋದಲ್ಲ, ಹೇಳಕ್ ಬರ್ತೈತ್ರಿ.
ಏನ್ರಿ?
ಈಗ ಎರಡ್ ರೂಮ್
ಅವ್ರೇನ್ ಹೇಳ್ತಾರೆ ಈ ಸರ್ಕಾರದ
2023-24ರಾಗ ಎರಡು ಕೊಠಡಿ ಹಾಕಿವ್ ಅಂತೇಳಿ ಅವ್ರ ಮಾಹಿತಿ ಐತ್ರಿ. ಅದ ನಮಗೂ
ಇದ್ರೂನು ಇಲಾಖೆದವರು ಕೊಡುವಾರ ಅಂತ ಹೇಳಿ ಅವ್ರ ಪ್ರತಿಭಟನೆ.
ಸ್ವತಃ ಟೀಚರ್ಸ್ ಏನ್ ಮಾಡ್ಯಾರ, ಅವ್ರ ನಮಗ್ ಸ್ವತಃ ಇದಾರ ಇಲ್ರಿ ಅನ್ನಾರ, ಎರಡು ಕೊಠಡಿ ನಮ್ಗೆ ಹಾಕಿ ಕೊಟ್ಟಾರ, ಇನ್ನೇನು ಕಡ್ಸಕ್ ಇದನ್ ಮಾಡ್ತಾರ ಅಂತ ಅವ್ರ ನಮಗ್ ಫೋನ್ ಮಾಡಿ ಹೇಳಿದ್ ಬಳಿಕ ನಮ್ಗ್ ಗೊತ್ತ. ಏನ್ ಸರ್, ಕಟ್ಟಡಕ್ಕ ಇದಕ್ಕ ಯಾರೋ ಅಡ್ಡಿ ಪಡಿಸಂಗಿಲ್ರಿ. ಒಂದು ಶಾಲಾ ಗ್ರೌಂಡ್ ದಾಗ ಕಟ್ಟಡ ಇದ್ ಮಾಡಾಕ ಯಾರು ಅಡ್ಡಿ ಪಡಿಸ್ತಾರೆ? ಅವಶ್ಯಕತೆ ಏನೈತ್ರಿ ಹಂಗಾರೆ? ಹಂಗಿದ್ರೆ SDMC meeting ಕರೆದ SDM sir ತಗೋಬೇಕಲ್ಲ, ಮೀಟಿಂಗ್ ಕರೆಸಿ ಹಿಂಗೆಲ್ಲ ಅಡ್ಡಿ ಪಡ್ಸಾಕತ್ತಾರ ಇದನ್ ಮಾಡತ್ತಾರ, ಮೀಟಿಂಗ್ ಕರೆದ ಅವ್ರಿಗೆಲ್ಲ ಅವ್ರ ಗಮನಕ್ಕೆ ತರ್ಬೇಕಲ್ಲ. ಈ ಸಾರ್ವಜನಿಕತೆ ಸಾರ್ವಜನಿಕ ಗಮನಕ್ಕೆ ತರ್ಬೇಕು
ಎರಡು ಕೊಠಡಿ ಮೂರ್ ಕೊಠಡಿ, ನಾಲ್ಕು ಕೊಠಡಿ ಕೇಳ್ತಾರೆ.
ಸರ. ಅದ ಸರ್ಕಾರ ಅವ್ರ ಎಲ್ಲಾ ನಮ್ದು ಅವ್ರ ಸ್ಕೂಲ್ ಇರಂಗಿಲ್ರಿ. ಎಲ್ಲಾದ್ರ ಈಗ ಒಂದ್ ಎರಡ್ ಕೊಠಡಿ ಕೊಟ್ಟತ್ತಾರ, ಮುಂದೊಂದ್ ಎರಡ್ ಕೊಠಡಿ ಮತ್ತೆ ಹೆಚ್ಚಿಗೆ ಕೊಡ್ತಾರ. ಮಕ್ಕಳ ಸಂಖ್ಯೆ ಅನುಗುಣವಾಗಿ ಅವ್ರ ಏನ್ ಮಾಡ್ಬೇಕಂತ ಮಾಡೇ ಮಾಡ್ತಾರ್ರಿ. ಅವು ನಾವ್ ಇದಕ್ಕೆ
ಊರಿನ ಪ್ರಮುಖರನ್ನೆಲ್ಲ ಕರ್ಕೊಂಡು 10 ಗುಂಟೆ ಜಾಗವನ್ನ ರಾಜ್ಯಪಾಲರ ಹೆಸರಿಗೆ ಖರೀದಿ ಮಾಡಿದೀವಿ ಅಂತ ಹೇಳ್ತಾರೆ.
ಮಾಡ್ಯಾರ, ಕರೆಕ್ಟ್ ಐತ್ರಿ, ಮಾಡ್ಯಾರ, ಅದೇನಿಲ್ರಿ. ಅದೆಲ್ಲಾ ಗ್ರಾಮಸ್ಥರ ಆಗ್ಲ್ರಿ, ನಮ್ಮ ಇದ್ರಾಗ್ರಿ ಎಲ್ಲಾ ಏನ್ ಮಾಡಿ ಕೊಟ್ಟಾರ, ಇಲ್ರಿ. ಹಾ ರೀ.
ಇಲ್ಲೇ ಅದಾರ ಜಾಗ ಮಾಲೀಕರು.
ನಮ್ಮ ಶಿಕ್ಷಕರಿಗೆ ಗಮನಕ್ಕೆ ಇರ್ಲಿಕ್ಕಿಲ್ಲ, ಹಿಂಗಾಗಿ ಅವರ ಇದನ್ನ ಮಾಡಿರ್ಬೇಕು. ಮುಂದ ನಮ್ಮ ಶಾಸಕರ ಈಗ ಬಂದ ZP ಆಫೀಸಿಂದಾಗ್ಲಿ ಅಥವಾ ಬಂದ PWD ಆಫೀಸಿಂದ ಬಂದ ಅವ್ರಿಗೆ ಕೊಠಡಿಯನ್ನ ಇದು ಮಾಡ್ಕೊಂಡು ಹೋಗ್ಯಾರ ಅಂತ. ಈಗ ಆಲ್ರೆಡಿ ಮೆಜರ್ಮೆಂಟ್ ತಕೊಂಡು ಹೋಗ್ಯಾರು. ಆದ್ರೂ ಗೊತ್ತಿದ್ರು ಯಾಕ ಸರ್ ಈ ತರ ಮಾಡ್ರೋ ಏನೋ ಗೊತ್ತಿಲ್ಲ. ಅವ್ರ ಹಿಂದೆ ಏನಾರ ಒಂದ್ ಯಾರ್ದೋ ಒಂದ್ ಕೈವಾಡ ಐತಿ ಅಥವಾ ಯಾರೋ ಮಾಡಕ್ ಹಚ್ಚಿರ್ಬೇಕು ಮೋಸ್ಟ್ಲಿ. ಹಿಂಗಾಗಿ ಯಾವ ತರ ಮಾಡ್ಯಾರ ಅವ್ರ.
ನೀವೇನ್ರಿ?
ಯಾವ್ದು? ನಾವಿಲ್ಲಿ ರಾಮಚಂದ್ರ ಕಾಂಬ್ಳೆ ಅಂತ ಹೇಳ್ರಿ, ಇಲ್ಲಿ ಅಂಬೇಡ್ಕರ್ ನಗರದ ನಿವಾಸಿ ರೀ. ಮುಖಂಡ್ರ, ಹಾ, ಸ್ಥಳೀಯರು.